ನಮ್ಮ ತಂದೆಯವರಾದ ವಿ SrinivasPrasad ಅವರು ಈಗ ಇತ್ತೀಚಿನ ದಿನಗಳಲ್ಲಿ ಅವರ ಆರೋಗ್ಯ ಸ್ವಲ್ಪ ಗಂಭೀರವಾಗಿ ಇತ್ತು. ಆದರೂ ಡಾಕ್ಟರ್ಸ್ ಇಲ್ಲಿ ಮಣಿಪಾಲ್ ಹಾಸ್ಪಿಟಲ್ನಲ್ಲಿ ಅವ್ರ ಟ್ರೀಟ್ಮೆಂಟ್ ನಡೀತಾ ಇತ್ತು. ಮತ್ತು ಎಲ್ಲ ವೈದ್ಯರು ಅವ್ರ ಕಡೆಯಿಂದ ಪ್ರತಿಯೊಂದು ಶ್ರಮನೂ ತಗೊಂಡು ಅವ್ರಿಗೆ ಸರಿಪಡಿಸೋಕ್ಕೆ, ಅವರನ್ನು ಗುಣಪಡಿಸೋದಕ್ಕೋಸ್ಕರ ತುಂಬಾ ಶ್ರಮ ಪಟ್ಟಿದ್ದಾರೆ ಇಡೀ ಎಂಟೈರ್ ಮಣಿಪಾಲ್ ಹಾಸ್ಪಿಟಲ್ ಟೀಮ್. ಮತ್ತು ಇವಾಗ ಅದು ಪ್ರಯತ್ನ ಇವತ್ತು ಕೈಗೂಡ್ಲಿಲ್ಲ. ಯಾಕೆ ಏನು ಅಂತ ಹೇಳೋದಕ್ಕಿಂತ ಇವತ್ತು ಅವರು ನಮ್ಮೊಂದಿಗಿಲ್ಲ. ನಮ್ಮ ತಂದೆಯವರು ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾನು ಪ್ರಾರ್ಥನೆ ಮಾಡಿ ನಿಮ್ಮೆಲ್ಲರಲ್ಲಿ ಕಳಕಳಿಯಾಗಿ ಮನವಿ ಮಾಡ್ತೀನಿ. ಅವ್ರದ್ದು ನಾಳೆ ಬೆಳಿಗ್ಗೆ, ಇವತ್ತು ಬೆಳಿಗ್ಗೆ ಅಲ್ಲಿ ಮೈಸೂರು ಮನೆಯಲ್ಲಿ ನಿವಾಸದಲ್ಲಿ, ಜಯಲಕ್ಷ್ಮೀಪುರಂ ನಿವಾಸದಲ್ಲಿ ಅವರನ್ನ ಇರಿಸ್ತೀವಿ ಅಂತಿಮ ದರ್ಶನಕ್ಕಾಗಿ. ಸೊ ನೀವೆಲ್ಲರೂ ಅಲ್ಲಿ ನಾವು
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ಈಗ ಸದ್ಯಕ್ಕೆ ಅಲ್ಲಿ ಹೋಗಿ ಅಲ್ಲಿ ಇರಿಸಿ ನೋಡಬೇಕು. ಇನ್ನು ಡಿಸೈಡ್ ಮಾಡಿಲ್ಲ ಮುಂದೆ ಏನ್ ಮಾಡಬೇಕು ಅಂತ ಹೇಳಿ ಡಿಸೈಡ್ ಮಾಡ್ತೀವಿ. ಯಾಕಂದ್ರೆ ಪಬ್ಲಿಕ್ಗೋಸ್ಕರ ಅವ್ರಿಗೆ ಅವ್ರನ್ನ ಅಂತಿಮ ದರ್ಶನ ಪಡೆಯೋದಕ್ಕೆ ಎಲ್ಲ ರೀತಿ ವಿಧಿವಿಧಾನಗಳನ್ನು ನಾವು ಪೂರೈಸಿ, ಮನೆಯಿಂದ ಪೂರೈಸಿ, ಮತ್ತೆ ನಾವು ಯಾವ್ದಾದ್ರೂ ಒಂದು ಜಾಗವನ್ನು ನಾವು ಫೈನಲ್ ಮಾಡಿ ಖಂಡಿತವಾಗ್ಲೂ ನಾವು ನಿಮಗೆ ಹೇಳ್ತೀವಿ. ಅವರು ಇವಾಗ 1:20 ಸಮಯದಲ್ಲಿ ಅದು ಅವ್ರಿಗೆ ಹೃದಯಾಘಾತ ಆಗಿ ನಿಧನ ಆಗಿದ್ದಾರೆ.
ಯಾವಾಗ ಅಡ್ಮಿಟ್ ಮಾಡಿದ್ರು ಮೇಡಮ್? ಏನೇನು ಸಮಸ್ಯೆ?
ಅವರು ಹೋದ ಸೋಮವಾರ ಅವ್ರನ್ನ ಇಲ್ಲಿ ಕರ್ಕೊಂಡು ಬಂದ್ವಿ. ಜಸ್ಟ್ ಸ್ವಲ್ಪ ನಿಶಕ್ತಿ ಅಂತ ಹೇಳಿ, ಮತ್ತೆ ಅದಕ್ಕೂ ಹಿಂದೆ ಅವರು ಇಲ್ಲಿ ಮಣಿಪಾಲಲ್ಲಿ ಅಡ್ಮಿಟ್ ಆಗಿ ಒಂದು ವಾರ ಇಲ್ಲಿ ಟ್ರೀಟ್ಮೆಂಟ್ ತಗೊಂಡು ಡಿಸ್ಚಾರ್ಜ್ ಆಗಿದ್ರು. ಅವ್ರಿಗೆ ಸ್ವಲ್ಪ ಸಣ್ಣದಾಗಿ ಒಂದು ಸಮಸ್ಯೆ ಅಂದ್ರೆ ಸೆಲ್ಯುಲೈಟ್ ಆಗಿತ್ತು, ಅದಕ್ಕೆ ಟ್ರೀಟ್ಮೆಂಟ್ ನಡೀತಾ ಇತ್ತು. ಮತ್ತೆ ಮನೆಗೆ ಡಿಸ್ಚಾರ್ಜ್ ಮಾಡಿ ಕರ್ಕೊಂಡು ಹೋದ್ಮೇಲೆ ಅವ್ರಿಗೆ ಸ್ವಲ್ಪ ಮತ್ತೆ ಏನು ಏರುಪೇರಾಯ್ತು, ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗಿ ಉಸಿರಾಟದಲ್ಲೂ ಸ್ವಲ್ಪ ತೊಂದರೆ ಕಾಣಿಸ್ಕೊಳ್ತು. ಮತ್ತೆ ಸೋಮವಾರ ನಾನು ಮಧ್ಯಾಹ್ನ ಇಲ್ಲಿಗೆ 3 ಗಂಟೆಗೆ ಅವ್ರನ್ನ ಅಡ್ಮಿಷನ್ ಕರ್ಕೊಂಡು ಬಂದೆ under doctor Sudarshan Ballal sir. So ಅದಾದ್ಮೇಲೆ ಟ್ರೀಟ್ಮೆಂಟ್ ಶುರು ಮಾಡಿದ್ರು. ICUನಲ್ಲಿ ಇಟ್ರು, ಯಾಕೆಂದ್ರೆ ಎಲ್ಲ ಅವ್ರಿಗೆ ಸ್ವಲ್ಪ ಉಸಿರಾಟದ ತೊಂದರೆ ಇದ್ದಿದ್ರಿಂದ ಅವ್ರಿಗೆ ಇದ್ರದ್ದು ಅವಶ್ಯಕತೆ ಇತ್ತು, ಆಕ್ಸಿಜನ್ ಅವಶ್ಯಕತೆ ಇದ್ದಿದ್ರಿಂದ ಅಲ್ಲಿ ICU shift ಮಾಡ್ಕೊಂಡ್ವಿ. ಮತ್ತೆ ಅಲ್ಲಿಂದ ಅವ್ರು ಸ್ಪಂದಿಸ್ತಿದ್ರು, ಟ್ರೀಟ್ಮೆಂಟ್ಗೆ ಪ್ರತಿಯೊಂದು ರೀತಿನಲ್ಲೂ ಸ್ಪಂದಿಸಿದ್ರು. ಆದ್ರೆ ಏನು ನಮ್ಮ ಕೈಲಿ ಅದು ಆಗ್ಲಿಲ್ಲ ಉಳಿಸ್ಕೊಳ್ಳೋಕೆ. ಡಾಕ್ಟರ್ಸು ಪ್ರತಿಯೊಬ್ಬರು ತುಂಬಾ ಎಫರ್ಟ್ಸ್ ಹಾಕಿದ್ದಾರೆ, ಅವ್ರಿಗೆ ಯಾವ್ದ್ರಲ್ಲೂ ಕೊರತೆ ಮಾಡಲಿಲ್ಲ, ಟ್ರೀಟ್ಮೆಂಟಲ್ಲಾಗ್ಲಿ ಏನೇ ಆಗಲಿ. ಸೊ ಇವತ್ತು ನಾವು ಅವ್ರನ್ನ ಕಳ್ಕೊಂಡಿದೀವಿ. ಇನ್ನು ಇದ್ರ ಮೇಲೆ ನಮ್ಗೆ ಈಗ
ಮೇಡಮ್, ಇವಾಗ ಬೆಂಗಳೂರಲ್ಲೂ ಸಾರ್ವಜನಿಕ ದರ್ಶನಕ್ಕೆ ಏನಾದ್ರು
ಸಾರ್ವಜನಿಕ ದರ್ಶನಕ್ಕೆ ಮೊದಲು ನಾವು ಅನ್ಕೊಂಡಿದ್ವಿ ಬೆಂಗಳೂರಲ್ಲಿ ಇಡೋಣ ಅಂತ, ಬಟ್ ತುಂಬಾ ಕಡೆ ಮಾಡೋದು ಬೇಡ, ಸರಿ ಬರಲ್ಲ ಅಂತ ಹೇಳಿ ನಾವಿವಾಗ ಜಸ್ಟ್ ನಾವು ಮನೆಯವರೆಲ್ಲ ಮಾತುಕತೆ ಆಡಿ ಜಯಲಕ್ಷ್ಮೀಪುರಂ ನಿವಾಸದಲ್ಲಿ ಮೈಸೂರಿನಲ್ಲೇನೆ ಇರಿಸ್ಬೇಕು ಅಂತ ನಿರ್ಧಾರ ಮಾಡ್ಕೊಂಡು ಬಂದಿದ್ವಿ.
ಇವತ್ತು ಫುಲ್ ಇಡೀ ದಿವಸ ಅಂತಿಮ ದರ್ಶನ ವ್ಯವಸ್ಥೆ ಇದೆ.
ಇಡೀ ದಿವಸ ಅಂತಿಮ ದರ್ಶನ ಬಂದು ನಮ್ಮ ಮನೆಯಲ್ಲಿ ಮಾಡಲ್ಲ, ಅದಕ್ಕೆ ನಿರ್ಧಾರ ಮಾಡ್ತೀವಿ.
ಒಂದು ಸಾರ್ವತ್ರಿಕ ಜಾಗ ಒಂದು ನೋಡಿ,
ಇವಾಗ ಸಾರ್ವತ್ರಿಕ ಜಾಗ ಅಂತ ನೋಡ್ಬೇಕು.
ಎಲ್ಲ ಸಾರ್ವಜನಿಕ ಜಾಗ
ಮೈಸೂರು ಎಕ್ಸಿಬಿಷನ್ ಗ್ರೌಂಡ್.
ಎಷ್ಟೊತ್ತು ಹೋಗ್ತಾ ಇದ್ದೀರಾ
ಇಲ್ಲಿಂದ.
ಈಗ ಹೊರಡ್ತಿದೀವಿ, ಇನ್ನೊಂದು ಅರ್ಧ ಗಂಟೆ.
ಈಗಲೇ ಹೊರಟು? ಮೈಸೂರು ಭಾಗದಲ್ಲಿ ಒಬ್ಬ ದೊಡ್ಡ ನಾಯಕ, ಏನ್ ಹೇಳ್ತೀರಾ ಅವ್ರ ಬಗ್ಗೆ?
ಅವರು ಇವತ್ತು ನಿಮ್ಗೆಲ್ಲರಿಗೂ ನಾಯಕ, ನಮಗ ತಂದೆ. ಇವತ್ತು it's a big loss of course. ಎಲ್ಲಾರ್ದು ಇದ್ರಲ್ಲೂ ಅವರು ಎಲ್ಲಾ ಜನಾಂಗಕ್ಕೂ ಸೇರಿದವರು, ಎಲ್ಲಾರ್ಗೂ ಬೇಕಾದಂತವ್ರು. ಅವ್ರೀಗ 50 ವರ್ಷದ ರಾಜಕೀಯ ನನ್ಗೆ ನಿವೃತ್ತಿಗೊಳ್ಬೇಕು ಅಂತ ಇತ್ತೀಚೆಗೆ ಘೋಷಣೆನೂ ಮಾಡ್ಕೊಂಡಿದ್ರು, ಎಲ್ರಿಗೂ ಗೊತ್ತು ಅದ್ರದ್ದು. ಆದ್ರೆ ಘೋಷಣೆ ಮಾಡಿದ್ರು ಈ ರೀತಿ ಅವ್ರ ಜರ್ನಿಯಿಂದಾನೇ ನಿವೃತ್ತಿ ತಗೋತಾರೆ ಅಂತ ನಾವು ಅನ್ಕೊಂಡಿರ್ಲಿಲ್ಲ. ಇದು ಬಹಳ ದುಃಖಕರವಾದಂತ ವಿಷಯ. ಇನ್ಫ್ಯಾಕ್ಟ್ ನಮಗೆ ಲಾಸ್ ಅನ್ನೋದಕ್ಕಿಂತ ಹೆಚ್ಚಾಗಿ ಇದು ಕರ್ನಾಟಕ ಜನತೆಗೆ ಲಾಸ್ ಆಗಿದೆ ಅಂತ ಅಂದ್ಬಿಟ್ಟು ಹೇಳ್ತೀನಿ ಅಷ್ಟೇ.
ಏನೇನ್ ಹೆಲ್ತ್ ಇಶ್ಯೂ ಆಗ್ತಾ ಇದೆ?
ಹೆಲ್ತ್ ಇಶ್ಯೂ ಅವರು, he was highly diabetic and ಅವ್ರಿಗೆ ರೀನಲ್ ಟ್ರಾನ್ಸ್ಪ್ಲಾಂಟ್ ಆಗಿತ್ತು. 11 ವರ್ಷದ ಹಿಂದೆ ರೀನಲ್ ಟ್ರಾನ್ಸ್ಪ್ಲಾಂಟ್, ಕಿಡ್ನಿದು ಟ್ರಾನ್ಸ್ಪ್ಲಾಂಟ್ ಆಗಿದ್ರಿಂದ ಅದು ಕೂಡ 11 ವರ್ಷ ಅವರು ತಳ್ಳಿ ಅವರು ಅದನ್ನೆಲ್ಲ ಹೊಡೆದಾಡಿ, he was a good fighter ಅಂತ ಹೇಳ್ಬೋದು. ಅವ್ರು ಯಾವತ್ತೂ ಬಿಟ್ಕೊಟ್ಟಂತವ್ರಲ್ಲ, ಯಾವುದೇ ಕಾರಣಕ್ಕೂ ಏನೇ ಆದ್ರೂ ಬಿಟ್ಕೊಳಂತವ್ರಲ್ಲ. ಇವತ್ತು ಅವ್ರಿಗೆ ಏನಿತ್ತು ಏನೋ ಹೇಗೋ ತುಂಬಾ ಶ್ರಮ ಪಟ್ಟಿದ್ದಾರೆ ಡಾಕ್ಟರ್ಸ್ ಅವ್ರನ್ನ ಉಳಿಸ್ಕೋಬೇಕು ಅಂತ. ನಾವು ಎಲ್ಲಾ ತರ ಪ್ರಯತ್ನ ಪಟ್ವಿ, ಬಟ್ ಆಗ್ಲಿಲ್ಲ, ಸಫಲವಾಗ್ಲಿಲ್ಲ. ಪ್ರತಿಮಾ ಪ್ರಸಾದ್ ಅಂತ ನಾನು ಹಿರಿಮಗಳು.